ಹಾಗಾದ್ರೆ ಕೇಂದ್ರ ಮಾನವ ಹಕ್ಕು ಆಯೋಗ ಏನ್ ಮಾಡ್ತಾ ಇದೆ?
ವ್ಯಕ್ತಿಗಳ ಕೈಗೊಂಬೆ ಆಗಿದ್ದಾರೋ ಅಥವಾ ಅತ್ಯಾಚಾರಿಗಳ ಕೈಗೊಂಬೆ ಆಗಿದ್ದಾರೋ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಸರ್ಕಾರಕ್ಕೆ ವರದಿ ಮಾಡ್ಲಿಕ್ಕೆ ಅವಕಾಶ ಇದೆ ಅವರಿಗೆ.
ಈಗ ರಾಜ್ಯ ಮಾನವ ಹಕ್ಕು ಆಯೋಗ ಅಂತೂ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದೆ, ಮಾತಾಡ್ಲಿಲ್ಲ. ಆದ್ರೆ ಕೇಂದ್ರ ಮಾನವ ಹಕ್ಕು ಆಯೋಗದಿಂದ ಯಾವುದೇ ಪತ್ರಿಕಾ ಹೇಳಿಕೆಯನ್ನು ಅಥವಾ ಯಾವುದಾದ್ರೂ ಸರ್ಕಾರಕ್ಕೆ ಯಾವುದಾದ್ರೂ ಒತ್ತಡ ತಂದ ಶಿಫಾರಸು ಪತ್ರ ಇಂಥದ್ದು ಯಾವುದು ಇದುವರೆಗೆ ಆಗಿಲ್ಲ. ಇಷ್ಟೆಲ್ಲ ರಾಜ್ಯ ಮಾನವ ಹಕ್ಕು ಆಯೋಗ ಎಚ್ಚರಗೊಳ್ಬೇಕು. ಇಷ್ಟೊತ್ತರೆಗೆ ನಮ್ಮ ಅತಿಥಿ ದಿನೇಶ್ ಗಾಣಿಗ ಅವರು ಅದನ್ನೇ ಹೇಳ್ತಾ ಹೋದ್ರು. ಅವರು ಸಹ ಒಬ್ಬರು ಮಾನವ ಹಕ್ಕು ಹೋರಾಟಗಾರರು, ನಮ್ಮದು ಸಹ ಒಂದು ಮಾನವ ಹಕ್ಕು ಮಾಧ್ಯಮ. ನಾವೇ ಕೂತ್ಕೊಂಡು ನಿಮಗೆ ಬೈಯುವಂತ ಪರಿಸ್ಥಿತಿ ಬಂದಿದೆ. ಎಲ್ಲರೂ ನೂರಾರು ಜನ ಪ್ರಶ್ನೆಯನ್ನು ಕೇಳ್ತಾರೆ, ಎಲ್ಲಿ ಹೋಗಿದ್ದೀರಾ ಮಾನವ ಹಕ್ಕು, ಎಲ್ಲಿ ಹೋಗಿದ್ದೀರಾ ಮಾನವ ಹಕ್ಕು. ಇಂಥ ಸಮಯದಲ್ಲಿಯೂ ಸಹ ನೀವು ಮಾತಾಡಿಲ್ಲ ಅಂದ್ರೆ ಎಲ್ಲಿಂದ ಮಾನವ ಹಕ್ಕಿಗೆ ಜನ ಮರ್ಯಾದೆ ಕೊಡ್ತಾರೆ? ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ದಿನೇಶ್ ಗಾಣಿಗ ಅವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ದಿನೇಶ್ ಗಾಣಿಗ ಅವರಿಗೆ ನಿಮಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಈಗ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. SIT ರಚನೆ ಆಗಿದೆ. ಎಲ್ಲ ಮಾಧ್ಯಮಗಳು ಸಾಕಷ್ಟು ಸುದ್ದಿ ಮಾಡ್ತಾ ಇದ್ದಾವೆ. ಈ SIT ಈ ರಚನೆ ಆದ ಬಗ್ಗೆ ತಮ್ಮ ಅಭಿಪ್ರಾಯ?
ನಾನು ಮೊದಲನೇದಾಗಿ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ಇಷ್ಟೊಂದು ವಿವಾದಗಳ ನಡುವೆಯೂ ಕೂಡ ಧೈರ್ಯದಿಂದ ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೆದು SIT ರಚನೆ ಮಾಡಬೇಕು ಮತ್ತು ಅದರಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ನುರಿತ ಹಿರಿಯ ಅಧಿಕಾರಿಗಳನ್ನ ಸೇರಿಸಿಕೊಂಡು SIT ರಚನೆ ಮಾಡಿ ತನಿಖೆ ಮಾಡಿ ಅಂತ ಬರೆದಿದ್ದಾರೆ. ಹಾಗಾಗಿ ಪ್ರಥಮವಾಗಿ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಹಾಗೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ನಾನು ಕೂಡ ನಾಗಲಕ್ಷ್ಮಿ ಚೌಧರಿ ಅವರನ್ನ ಭೇಟಿಯಾಗಿದ್ದೀನಿ, ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಭೇಟಿಯಾಗಿದ್ದೀನಿ. ಸುಮಾರು 1 ಗಂಟೆಗಳ ಸಮಯ ಹಿಂದೆ ನಡೆದಂತ ಹಲವಾರು ಘಟನೆಗಳ ಬಗ್ಗೆ ನನ್ನ ಹತ್ರ ವಿವರಣೆಯನ್ನು ತಗೊಂಡಿದ್ದಾರೆ. ಮತ್ತೆ ಕೆಲವೊಂದು ದಾಖಲಾತಿಯನ್ನು ಕೂಡ ಅವರು, ಅಂದ್ರೆ ಹಿಂದೆ ಆದಂತ ಕೋರ್ಟ್ ಪ್ರೊಸೆಸಿಂಗ್ ಆಗಿರುವಂತ ದಾಖಲಾತಿಯನ್ನು ಕೂಡ ತಗೊಂಡಿದ್ದಾರೆ. ಹಾಗಾಗಿ ತುಂಬಾ ಚರ್ಚೆ ಆದ ನಂತರ ಅವರು ನಮ್ಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನನ್ನಿಂದ ಏನು, ನನ್ನ ಇತಿಮಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ಖಂಡಿತ ನಾವು ನಿಮ್ಗೆ ಸಹಾಯ ಮಾಡ್ತೇವೆ, ಮುಂದೂ ಕೂಡ ಮಾಡ್ತೇವೆ, ಯಾವುದೇ ಸಮಸ್ಯೆ ಇದ್ರು ನೀವು ಬನ್ನಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ SIT ರಚನೆ ಆದ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ, ಮತ್ತೆ ಇಲ್ಲಿ ನ್ಯಾಯ ಸಿಗ್ಬಹುದು ಅನ್ನೋ ಒಂದು ನಂಬಿಕೆ ಒಂದು ಇದೆ ಈಗ.
SIT ರಚನೆ ಆದ್ಮೇಲೆ ನಿಮಗೆ ನ್ಯಾಯ ಸಿಗ್ತದೆ ಅನ್ನುವಂಥ ನಂಬಿಕೆ ಇದೆ.
ಹೌದು, ಖಂಡಿತ.
ಒಂದು ಉತ್ತಮ ನಿರ್ಧಾರವನ್ನ ಈಗ ಈ ಸರ್ಕಾರ ತೆಗೆದುಕೊಂಡಿದೆ. ಸರ್ಕಾರಕ್ಕೆ ಸಾಕಷ್ಟು ಜನ ಬೈತಾ ಇದ್ರು ಹಿಂದೆ, ರಾಜಕಾರಣಿಗಳಿಗೆ ಸಹ ಸರಿ ಬೈಗುಳವನ್ನ ತಿಂದಿದ್ದಾರೆ. ಬೈಗುಳ ತಿಂದ್ಕೊಂಡೇ ಮಾಡಿದ್ರು ಅನ್ಸುತ್ತಾ ಅಥವಾ ಬೇರೆ ಯಾವುದಾದ್ರೂ ಒತ್ತಡದಿಂದ ಮಾಡಿದ್ರ ಅಂತ?
ಖಂಡಿತವಾಗಿಯೂ ಜನರ ಆಕ್ರೋಶಕ್ಕೆ ಮಣಿದು ಮಾಡಿದ್ದಾರೆ ಕೊನೆ ಸಮಯದಲ್ಲಿ. ಯಾಕಂದ್ರೆ ಈ ಎರಡು ಅವಕಾಶಗಳು ಇಲ್ಲಿದೆ. ಒಂದು, ನಾಗಲಕ್ಷ್ಮಿ ಅವರು SIT ರಚನೆ ಮಾಡ್ಬೇಕಂತ ಹೇಳಿದ ಮೇಲೆ SIT ಬಗ್ಗೆ ಜನ ಆಕ್ರೋಶದ ಮಾತುಗಳನ್ನ ಆಡಿತ್ತು. ನಾಗಲಕ್ಷ್ಮಿ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಪತ್ರದಲ್ಲಿ ಬರೆದಿದ್ದಾರೆ, ಸರ್ಕಾರಕ್ಕೆ ಮುಜುಗರ ಆಗುವಂತ ಸನ್ನಿವೇಶ ಬರ್ಬೋದು ಮುಂದೆ, ಸರ್ಕಾರ ಹೆಸರು ಹಾಳಾಗತ್ತೆ, ಹಾಗಾಗಿ ಈ ಒಂದು ಪ್ರಕರಣವನ್ನು ನುರಿತ ತಜ್ಞ IPS ಆಫೀಸರ್ನ ಹಾಕೊಂಡು ನೀವು SIT ರಚನೆ ಮಾಡ್ಬೇಕನ್ನೋದನ್ನು ಸ್ಪಷ್ಟವಾಗಿ ಬರ್ದಿದ್ದಾರೆ. ಮತ್ತೆ ಆ ತದನಂತರ ತಮ್ಗೆ ಗೊತ್ತೇ ಇದೆ, ಎಲ್ಲಾ ರೀತಿಯಲ್ಲೂ ಕೂಡ ವಕೀಲರ ಸಂಘ ಮನವಿ ಮಾಡ್ತು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಮತ್ತು ಮನವಿ ಮಾಡ್ತು, ಮತ್ತೆ ಫಿಲ್ಮ್ ಆಕ್ಟರ್ ಅವರು ಕೂಡ ಟ್ವೀಟ್ ಮಾಡಿದ್ರು, ಮನವಿ ಮಾಡ್ಕೊಂಡಿದ್ರು. ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ರು, ಸರ್ಕಾರದ ಗಮನವನ್ನು ಸೆಳೆದಿದ್ರು. ಯಾಕಂದ್ರೆ ಇದು ದೊಡ್ಡ ಪ್ರಕರಣ. ನನ್ಗೆ ಎಲ್ಲಕ್ಕಿಂತ ನಾನು ಇದರಲ್ಲಿ ತುಂಬಾ ಅಪ್ರಿಶಿಯೇಟ್ ಮಾಡುವಂತದ್ದು ಅಡ್ವೊಕೇಟ್ ಧನಂಜಯ್ ಸರ್ ಅವ್ರನ್ನ. ಬಹಳಷ್ಟು ಕೆಲಸ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ. ಅವರ ಶ್ರಮ ಒಂದು ಇಲ್ಲ ಅಂದಿದ್ರೆ ಈ SIT ರಚನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅನ್ಸಿತ್ತು. ಯಾಕಂದ್ರೆ ತ್ವರಿತವಾಗಿ ಕಾಲಾವಕಾಶವನ್ನು ಕೊಟ್ಟು ಎಲ್ಲೋ ಪ್ರಕರಣ ಹಳ್ಳ ಹಿಡಿಯುತ್ತೆ ಅನ್ನುವಂತ ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟಿಗೂ ಕೂಡ CJಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ಈ ಪ್ರಕರಣ ಹಳ್ಳ ಹಿಡಿಸ್ತಿದ್ದಾರೆ, ಆದಷ್ಟು ಬೇಗ ಅದನ್ನ ತನಿಖೆ ಆಗ್ಬೇಕನ್ನುವಂತ ವಿಚಾರವನ್ನು ಇಟ್ಕೊಂಡು ನೇರವಾಗಿ ಮಾತಾಡಿದ್ದಾರೆ. ಬಹಳಷ್ಟು ಖುಷಿಯಾಗಿದೆ ಅವ್ರಿಗೆ. ನಾವು ನಿಜವಾಗ್ಲೂ ಅವ್ರಿಗೆ ಧನ್ಯವಾದನ ಹೇಳ್ಬೇಕು ಧನಂಜಯ ಸರ್ಗೆ. ಇಂಥ ಒಂದು ಅಡ್ವೊಕೇಟ್ ಒಂದು ಸಮೂಹನೇ ಅವ್ರ ಜೊತೆಗಿದೆ. ಹಾಗಾಗಿ ಬಹಳ ಖುಷಿ ಆಯ್ತು. ಎಲ್ಲರ ಪರಿಶ್ರಮದಿಂದ ಇವತ್ತೊಂದು SIT ರಚನೆ ಆಗಿದೆ. ಬಹುಶಃ ತನಿಖೆ ಆದ್ರೆ, ಒಂದು ಒಳ್ಳೆಯ ರೀತಿಯಲ್ಲಿ ತನಿಖೆ ಆದ್ರೆ ಆರೋಪಿಗಳು ಯಾರಿದ್ದಾರೆ ಒಂದ್ 2 ತಿಂಗಳಲ್ಲಿ ಅವರು ಜೈಲಿಗೆ ಹೋಗೋದಂತೂ ಖಂಡಿತ ಖಂಡಿತ ಜೈಲಿಗೆ ಹೋಗ್ತಾರೆ ಅವರು.
ಸರಿ. ಈಗ ನೀವು ಹೇಳಿದ್ರೆ SIT ರಚನೆ ಆಗಿದೆ, ಹಲವಾರು ಜನರ ಇದರಲ್ಲಿ ಪ್ರಯತ್ನ ಇದೆ ಅಂತ. ಮುಖ್ಯವಾಗಿ ಯಾರ್ಯಾರು ಇದರ ಹಿಂದೆ ಇದ್ದಾರೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ನಾನು ವೈಯಕ್ತಿಕವಾಗಿ ಯಾರ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಎಲ್ಲರ ಶ್ರಮ ಇದೆ, ಎಲ್ಲರ ಶ್ರಮ, ಹೋರಾಟಗಾರರ ಶ್ರಮ ಇದೆ, ಜನರ ಶ್ರಮ ಇದೆ, ಯೂಟ್ಯೂಬರ್ಸ್ ಶ್ರಮ ಇದೆ, ಸಂಘ ಸಂಸ್ಥೆಗಳ ಶ್ರಮ ಇದೆ, ಎಲ್ಲರೂ ಸೇರಿ ಮೊದ್ಲಿಂದನೂ ಸುಮಾರು 13 ವರ್ಷದ ಹಿಂದಿನಿಂದ ಸೌಜನ್ಯ ಹೋರಾಟಕ್ಕಾಗಿ ಪ್ರಯತ್ನ ನಡೀತಿತ್ತು. ಆ ನಂತರ ಈ ಒಂದು 3 ವರ್ಷ 2023ರಿಂದ 2023ರಲ್ಲಿ ಸೌಜನ್ಯ ಪ್ರಕರಣದ ಏನು ತೀರ್ಪು ಬಂತು, ಆ ನಂತರದಿಂದಲೂ ಕೂಡ SIT ರಚನೆ ಆಗ್ಬೇಕನ್ನುವಂತ ಕೂಗು ಎಲ್ಲಾ ರೀತಿಯಲ್ಲೂ ಕೇಳಿ ಬರ್ತಾ ಇತ್ತು, ಎಲ್ಲಾ ರೀತಿಯಲ್ಲೂ ಕೇಳಿ ಬರ್ತಾ ಇತ್ತು. ಆದ್ರೆ ಬಹುಶಃ ಈಗ ಯಾಕಂದ್ರೆ ದೇವರ ಆಟ ಹೇಗಂತ ನೋಡಿ, ಆವಾಗ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಯ ಸ್ವಲ್ಪ ಕೊರತೆ ಇದೆ ಅನ್ನೋ ಕಾರಣಕ್ಕೆ ಮುಂದೂಡ್ತಾ ಇದ್ರು. ಆದ್ರೆ ಈ ಒಂದು ಶವ ಹೂತಿರುವ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಸಾಕ್ಷಿದಾರನೇ ಬಂದಿದ್ದಾನಲ್ಲ, ಈ ಕಾರಣಕ್ಕಾಗಿ ಯಾವುದೇ ಸಬೂಬನ್ನು ಹೇಳುವಂತ ಒಂದು ವಿಷಯ ಸರ್ಕಾರದ ಮುಂದಿಲ್ಲ. ಸಬೂಬು ಹೇಳಿ ತಪ್ಸ್ಕೊಳ್ಳುವಂತದ್ದು ಏನು ಆಗ್ತಾ ಇರ್ಲಿಲ್ಲ. ಹಾಗಾಗಿ ಕೊನೆಗೂ ಮಣಿದು, ಜನಾಕ್ರೋಶಕ್ಕೆ ಮಣಿದು, ಇಲ್ಲಿ ಒಂದು ಸ್ಪಷ್ಟತೆ ಇದೆ, ಜನಾಕ್ರೋಶಕ್ಕೆ ಮಣಿದು ಸರ್ಕಾರ SIT ರಚನೆ ಮಾಡಿದೆ.
ಇತ್ತೀಚೆಗೆ ಒಂದು ಕೇರಳದಲ್ಲಿ ಒಂದು ಕೇರಳ ಒಂದು ಚಾನೆಲ್ಗೆ ಒಬ್ಬ ಡ್ರೈವರು ಇಂಟರ್ವ್ಯೂ ಕೊಡ್ತಾನೆ, ತನ್ನ ಹೆಸರನ್ನು ಗೌಪ್ಯವಾಗಿಟ್ಟು ಮತ್ತೆ ಮುಖವನ್ನು ಬ್ಲರ್ ಮಾಡಿ. ನಾನು ಒಂದು ಸಾರಿ ಈಗ ಇಂಥ ಜಾಗದಲ್ಲಿ ಬರ್ತಾ ಇರುವಾಗ ಇದು ಒಂದು ಬೆತ್ತಲ ಹುಡುಗಿ ಹೋಗ್ತಾ ಇರೋದು ನೋಡಿದೆ, ಅಲ್ಲಿ 4-5 ಜನ ಅವ್ರನ್ನ ಓಡಿಸ್ಕೊಂಡು ಬರ್ತಾ ಇದ್ರು ಅಂತ. ನಾನು ಸಹ ಮುಂದಿನ ಕಾನೂನುಗಳಿಗೆ ಸಾಕ್ಷಿ ಹೇಳಲಿಕ್ಕೆ ಸಿದ್ಧವಾಗಿದ್ದೀನಿ ಅಂತ. ಈ ಬಗ್ಗೆ ತಮ್ಮ ನೀವು ಕೇಳಿದಿರ, ತಮ್ಮ ಅನಿಸಿಕೆ?
ತುಂಬಾ ತುಂಬಾ ಒಳ್ಳೆಯ ಬೆಳವಣಿಗೆ. ಯಾಕೆಂದ್ರೆ ಅಂತ ಒಂದು ಸಮಸ್ಯೆ ಆವತ್ತಿನ ಕಾಲಘಟ್ಟದಲ್ಲಿ ಬಹುಶಃ ಎಷ್ಟು ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಆ ಹೆದರಿಕೆಯಿಂದಾನೇ ಅವನು ಆ ಪ್ರಕರಣದಿಂದ ಹಿಂದೋಗಿರ್ಬಹುದು. ಆದ್ರೆ ಇವತ್ತಿನ ಈ SIT ತನಿಖೆ ಮತ್ತೆ ಜನಾಕ್ರೋಶ, ಜನರ ಹೋರಾಟ ಇದನ್ನೆಲ್ಲ ನೋಡಿ ಅವನೇ ಏನು ಅವತ್ತಿನ ನೋಡಿರುವಂತ ಸಾಕ್ಷಿದಾರ ಇದ್ದಾನೆ, ಅವನೇ ತಾಗೆ ಮುಂದೆ ಬಂದು ಮುಂದೆ ಸಾಕ್ಷಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಈ ಒಂದು ಪ್ರಕರಣ ತನಿಖೆ ಪ್ರಾರಂಭ ಆದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವ ಒಂದು 25% ಜನ ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರುವ ಸಾಧ್ಯತೆ ಇದೆ ಅನ್ಸ್ತಾ ಇದೆ. ಯಾಕಂದ್ರೆ ಅಷ್ಟೊಂದು ಸಮಸ್ಯೆಗಳು ಜನ ಹೇಳ್ತಿದ್ದಾರೆ. ತನಿಖೆ ಯಾಕಂದ್ರೆ ಇಷ್ಟು ದಿನ ಸಮಸ್ಯೆಗಳಿರುವುದರಿಂದ ಯಾರು ಮುಂದೆ ಬರ್ತಾ ಇರ್ಲಿತ್ತು. ಈಗ ತನಿಖೆ ಪ್ರಾರಂಭ ಆದ್ರೆ ಖಂಡಿತ ಪ್ರಕರಣ ದಾಖಲು ಮಾಡ್ತಾರೆ, ಮತ್ತೆ ಸಾಕ್ಷಿಗಳು ಮುಂದ್ಬರ್ತಾರೆ. ಈ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಇದು.
ಒಳ್ಳೆ ಬೆಳವಣಿಗೆ. ಈಗ ನಿಮ್ಮ ಸಂಸ್ಥೆ, ನಿಮ್ಮ ಮಾನವ ಹಕ್ಕು ಸಂಸ್ಥೆ ಈ ನಿಟ್ಟಿನಲ್ಲಿ ಯಾವ ಮುಂದಿನ ಕ್ರಮಕ್ಕೆ ಅಥವಾ ಮುಂದಿನ ಹೋರಾಟಕ್ಕೆ ಯಾವ ರೀತಿ ಹೆಜ್ಜೆ ಇಡಲಿದೆ?
ಇಲ್ಲಿ ಒಂದು ವಿಚಾರವನ್ನು ಸ್ಪಷ್ಟತೆ ಇರಬೇಕು. ನಮ್ಮ ಮಾನವ ಹಕ್ಕು ಸಂಸ್ಥೆ ಕೂಡ ನಮ್ಮ ಇತಿಮಿತಿಯಲ್ಲಿ ಕೆಲಸ ಮಾಡ್ತೇವೆ. ನಾವು ಸರ್ಕಾರದ ಒಂದು ಅಂಗವಾಗಿ ಕೆಲಸ ಮಾಡ್ತಿದ್ದೇವೆ ಬಿಟ್ಟರೆ ಸರ್ಕಾರದ ಕೆಲಸ ನಮ್ದಲ್ಲ. ಸರ್ಕಾರದ ಒಂದು ಭಾಗವಾಗಿ ನಾವು.
ನಮ್ಮದು ಕೂಡ ಶಿಫಾರಸ್ ಇರ್ತದೆ ಬಿಟ್ರೆ ಬೇರೆ ಯಾವ್ದು ಕೂಡ ನಮ್ಗೆ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ. ಆ ನಿಟ್ಟಿನಲ್ಲಿ ನಾವ್ ಏನ್ ಮಾಡ್ಬೇಕು ಅದನ್ನ ಖಂಡಿತ ನಾವು ಮಾಡಿದ್ದೇವೆ. ಮತ್ತೆ ಇವತ್ತಿರುವಂತ ಆಯೋಗ ಅನ್ನೋದು ಕೂಡ ಅದು ಹಲ್ಲು ಕಿತ್ತ ಹಾವಿನಂತೆ, ಅವರಿಗೂ ಕೂಡ ಯಾವುದೇ ರೀತಿಯ ಅಲ್ಲಿ ಅಧಿಕಾರ ಇಲ್ಲ, ಯಾವುದೇ ರೀತಿಯ ಅಧಿಕಾರಗಳು ಇಲ್ಲ. ಆದ್ರೆ ಅವರು ಇವತ್ತು ಬಂದು ಅಲ್ಲಿ
ಅಲ್ಲ, ಇದ್ದ ಈಗ ಆಯೋಗ ಇದ್ದ ಅಧಿಕಾರದ ಇತಿಮಿತಿಯಲ್ಲಿ ಕೆಲಸ ಮಾಡುವ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ ಅಲ್ವಾ? ರಾಜ್ಯ ಆಯೋಗ
ಕೆಲಸ ಮಾಡುವ ನೋಡಿ, ಅಲ್ಲಿ ಆಯೋಗದ ಅಧ್ಯಕ್ಷರು ಕಾನೂನಿನ ಪ್ರಕಾರ ನಿವೃತ್ತ ಜಡ್ಜ್ ಯಾರಾದ್ರೂ ಅಲ್ಲಿ ಆಯೋಗದ ಅಧ್ಯಕ್ಷ ಆಗ್ಬೇಕಿತ್ತು. ಪ್ರಸ್ತುತ ಈಗ ಆಯೋಗದ ಅಧ್ಯಕ್ಷರಿಲ್ಲದೆ ಕೆಲವು ವರ್ಷಗಳೇ ಕಳೆದಿದೆ. ಯಾಕಂತ ಹೇಳಿದ್ರೆ
ಹಂಗಾಮಿ ಅಧ್ಯಕ್ಷರಿದ್ದಾರಾ? ಹಂಗಾಮಿ ಅಧ್ಯಕ್ಷರು.
ಹಂಗಾಮಿ ಅಧ್ಯಕ್ಷರು ಅವರಿಗೂ ಕೂಡ ಕೆಲವೊಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗುದಿಲ್ಲ. ಬಹುಶಃ ತಗೊಳ್ಳುವಂತ ನಿರ್ಧಾರ ಇದ್ರು ಅವ್ರು ಬರುವುದಿಲ್ಲ. ಅಂದ್ರೆ ಈ ದೊಡ್ಡ ಪ್ರಕರಣಕ್ಕೆ ಯಾಕೆ ಅಂತ ಬರ್ತಾ ಇಲ್ಲ. ನಾವು ಕೂಡ ಇವತ್ತು ಹೋಗಿ ಮಾನವ ಹಕ್ಕು ಆಯೋಗಕ್ಕೆ ದೂರನ್ನು ಕೂಡ ಕೊಟ್ಟಿದ್ದೇವೆ. ಮಾನವ ಹಕ್ಕು ಆಯೋಗಕ್ಕೂ ಕೂಡ ದೂರನ್ನು ಕೊಟ್ಟಿದ್ದೇವೆ. ತಾವು ಕೂಡ ಈ ಪ್ರಕರಣದಲ್ಲಿ ತನಿಖೆ ನಡೆಸಬೇಕು, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ, ನೀವು ಬರ್ತಾ ಇರೋದನ್ನ ನೋಡಿದ್ರೆ, ಬರ್ದೇ ಇಲ್ಲದನ್ನು ನೋಡಿದ್ರೆ ನಿಮ್ಮ ಮೇಲೂ ಕೂಡ ಒತ್ತಡ ಇದೆಯೇನೋ ಅನ್ಸುತ್ತನ್ನುವಂತ ಮಾತನ್ನು ಕೂಡ ಅಲ್ಲಿ ನಾವು ಉಲ್ಲೇಖ ಮಾಡಿದ್ದೇವೆ. ಹಾಗಾಗಿ ಯಾರೇ ಇರ್ಬೋದು, ಈ ಪ್ರಕರಣದಲ್ಲಿ ಯಾರ ಮೇಲೂ ಗೂಬೆ ಕೂರಿಸುವಂತ ಕೆಲಸ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈಗ ಹೇಳ್ಬಹುದು ನಿಮ್ಗೆ, ನೀವು ಬರ್ಲಿಲ್ಲ, ನೀವು ಬರ್ಲಿಲ್ಲ, ಯಾರು ಬಂದ್ರು ಏನ್ ಮಾಡಿದ್ದಾರೆ? ಕೋರ್ಟು ಕೂಡ ಏನು ಕಾನೂನು ಕ್ರಮ ಕೈಗೊಳ್ಳಿಲ್ಲ, ಅಧಿಕಾರಿಗಳು ಕೈಗೊಳ್ತಾ ಇಲ್ಲ, ರಾಜಕಾರಣಿಗಳು ಕೈಗೊಳ್ತಾ ಇಲ್ಲ, ಯಾವ ಸರ್ಕಾರವೂ ಕೂಡ ಈ ಒಂದು ಪ್ರಕರಣದಲ್ಲಿ ಕ್ರಮ ಕೈಗೊಂಡಿಲ್ಲ. ಇವತ್ತಿನ ದಿನ ಜನಾಕ್ರೋಶಕ್ಕೆ ಮಣಿದೆ ಸರ್ಕಾರ ಈ ಒಂದು SIT ತನಿಖೆ ಮಾಡಿದೆ ಬಿಟ್ರೆ, ಇಲ್ಲ ಅಂದ್ರೆ ಅದನ್ನು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು.
ಹಾಗಾದ್ರೆ ಕೇಂದ್ರ ಮಾನವ ಹಕ್ಕು ಆಯೋಗ ಏನ್ ಮಾಡ್ತಾ ಇದೆ? ಕೇಂದ್ರ ಮಾನವ ಹಕ್ಕು ಆಯೋಗ ಇದ್ರ ಬಗ್ಗೆ ಇಷ್ಟು ದೊಡ್ಡ ದೇಶದಲ್ಲಿ ಇಷ್ಟು ದೊಡ್ಡ ಪ್ರಕರಣ, ಇತಿಹಾಸದಲ್ಲೇ ನಡೆದಿದ್ದಂಥ ಪ್ರಕರಣ, ಯಾವುದೇ ಚಿತ್ರದಲ್ಲೇ ಬರದಂಥ ಕಥೆ ಅಂತ ಇದೆ, ಯಾವುದೇ ಪಿಕ್ಚರ್ನಲ್ಲೂ ಸಹ ಇಂಥ ಸ್ಟೋರಿ ಬಂದಿಲ್ಲ ಇದುವರೆಗೆ. ಇಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟು ಇಷ್ಟು ಮನುಷ್ಯರನ್ನ ಸತ್ತ ಮೇಲೂ ಸಹ ಮನುಷ್ಯರಿಗೆ ಕೆಲವೊಂದು ಗೌರವ ಇದೆ, ಸತ್ತ ದೇಹಕ್ಕೂ ಸಹ ಒಂದು ಮಾನವ ಹಕ್ಕು ಇದೆ. ಅದನ್ನು ಯಾವ ರೀತಿಯಲ್ಲಿ ಗೌರವಪೂರ್ವಕವಾಗಿ ಮಾಡ್ಬೇಕಂತ ಇದೆ. ಆ ಯಾವುದೇ ತರದ ಗೌರವ ಆ ಸತ್ತ ದೇಹಕ್ಕೂ ಸಿಗದೇ ಇರುವಂತ ಸಂದರ್ಭದಲ್ಲಿ ನಮ್ಮ ಕೇಂದ್ರ ಮಾನವ ಹಕ್ಕು ಏನ್ ಮಾಡ್ತಾ ಇದೆ ಅಂತ?
ಖಂಡಿತವಾಗಿಯೂ ಅವರೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳ ಕೈಗೊಂಬೆ ಆಗಿದ್ದಾರೋ ಅಥವಾ ಅತ್ಯಾಚಾರಿಗಳ ಕೈಗೊಂಬೆ ಆಗಿದ್ದಾರೋ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಸರ್ಕಾರಕ್ಕೆ ವರದಿ ಮಾಡ್ಲಿಕ್ಕೆ ಅವಕಾಶ ಇದೆ ಅವರಿಗೆ. ಆದ್ರೆ ಅವ್ರು ಯಾರು ಕೂಡ ಮಾತಾಡ್ತಾ ಇಲ್ಲ. ಅದೇ ನಮ್ಗೆ ಯಕ್ಷ ಪ್ರಶ್ನೆ, ಯಾಕೆ ಮಾತಾಡ್ತಾ ಇಲ್ಲ ಅನ್ನುವಂಥದ್ದೇ ಯಕ್ಷ ಪ್ರಶ್ನೆ. ಹಲವಾರು ಸಂಘ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಿದೆ, ಆದ್ರೆ ಅದರ ಜವಾಬ್ದಾರಿ ಹೊತ್ತಂತ ಮಾನವ ಹಕ್ಕು ಆಯೋಗ ಮಾತ್ರ ಎಲ್ಲೋಗಿದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅವ್ರು ಮಾಡ್ಬೇಕಿರುವಂತ ಕೆಲಸವನ್ನು ಸಾರ್ವಜನಿಕರು ಈಗ ಮಾಡ್ತಾ ಇದ್ದಾರೆ, ಸಾರ್ವಜನಿಕರು ಹೋರಾಟ ಮಾಡಿ ಮಾಡ್ತಾ ಇದ್ದಾರೆ. ತುಂಬಾ ಬೇಸರದ ಸಂಗತಿ ಇದು. ಸರ್ಕಾರದ ದುಡ್ಡನ್ನ ವ್ಯಯ ಮಾಡ್ಲಿಕ್ಕಾಗಿ ಈ ಮಾನವ ಹಕ್ಕು ಆಯೋಗ ಇದೆ ಏನೋ ಅನ್ಸ್ತಾ ಇದೆ. ಸರ್ಕಾರದ ದುಡ್ಡನ್ನ ವ್ಯಯ ಮಾಡ್ಲಿಕ್ಕಾಗಿ ಈ ಮಾನವ ಹಕ್ಕು ಆಯೋಗ ಕೆಲಸ ಮಾಡ್ತಿದೆಯೇನೋ ಅನ್ಸ್ತಾ ಇದೆ. ಇಂಥ ಒಂದು ದೊಡ್ಡ ಪ್ರಕರಣ ನಾನು ನೋಡಿದೆ, ಹಿರಿಯರು ತುಂಬಾ ಜನ ಮಾತಾಡ್ತಾ ಇದ್ರು, ವಕೀಲರು ಮಾತಾಡ್ತಾ ಇದ್ರು. ಒಂದು 200-300 ವರ್ಷದ ಇತಿಹಾಸ ನೋಡಿದ್ರು ಕೂಡ ಇಂಥ ಒಂದು ದೊಡ್ಡ ಪ್ರಕರಣ ಇಡೀ ಭಾರತ ದೇಶದಲ್ಲೇ ನಡೀಲಿಲ್ಲ ಅಂತ. ಭಾರತ ದೇಶದಲ್ಲ, ಪ್ರಪಂಚದಾದ್ಯಂತ ಕೂಡ ನಡೀಲಿಲ್ಲ ಇಂಥ ಒಂದು ಪ್ರಕರಣ.
ಈಗ ರಾಜ್ಯ ಮಾನವ ಹಕ್ಕು ಆಯೋಗ ಅಂತೂ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದೆ, ಮಾತಾಡ್ಲಿಲ್ಲ. ಆದ್ರೆ ಕೇಂದ್ರ ಮಾನವ ಹಕ್ಕು ಆಯೋಗದಿಂದ ಯಾವುದೇ ಪತ್ರಿಕಾ ಹೇಳಿಕೆಯನ್ನು ಅಥವಾ ಯಾವುದಾದ್ರೂ ಸರ್ಕಾರಕ್ಕೆ ಯಾವುದಾದ್ರೂ ಒತ್ತಡ ತಂದ ಶಿಫಾರಸು ಪತ್ರ ಇಂಥದ್ದು ಯಾವುದು ಇದುವರೆಗೆ ಆಗಿಲ್ಲ. ಇಷ್ಟೆಲ್ಲ ಸುದ್ದಿ ಆಗ್ತಾ ಇದೆ,
ಯಾವ್ದು ಮಾಡಿಲ್ಲ. ಅದಕ್ಕಾಗಿ ನಾವು ಕೂಡ ಕೇಂದ್ರ ಮಾನವ ಹಕ್ಕು ಆಯೋಗಕ್ಕೂ ಕೂಡ ಪತ್ರ ಬರೆದಿದ್ದೇವೆ. ಅಂದ್ರೆ ಹಿಂದೂ ಕೂಡ ಬರೆದಿದ್ದೇವೆ, ಆ ಕಾಪಿಯನ್ನು ಕೂಡ ನಿಮ್ಗೆ ಕೊಡ್ತೇವೆ. ಆದ್ರೆ ಆ ಟೈಮಲ್ಲಿ, ಆ ಸಮಯದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಆದ್ರೆ ಈಗ ಯಾಕಂದ್ರೆ ಸಾಕ್ಷಿದಾರ ಅದು ಅವರಿಗೆ ಹಿಂದೆ ಏನಾಯಿತು, ಕೋರ್ಟ್ ನಲ್ಲಿದೆ ಅನ್ನುವಂತ ಉಲ್ಲೇಖ ಇಟ್ಕೊಂಡು ಯಾರು ಕೂಡ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಈಗ ಹಾಗಲ್ಲ, ಈಗ ಪ್ರಸ್ತುತ ಪ್ರಕರಣ ತನಿಖೆಯಲ್ಲಿದೆ. ಈ ಸಂದರ್ಭದಲ್ಲಿ ಮಾನವ ಹಕ್ಕು ಆಯೋಗ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಕೇಂದ್ರ ಮಾನವ ಹಕ್ಕು ಆಯೋಗಕ್ಕೂ ಕೂಡ ನಾವು ಪತ್ರ ಬರೆದಿದ್ದೇವೆ. ಈ ಕೂಡಲೇ ಇಂಥ ಒಂದು ಪ್ರಕರಣವನ್ನು ನೀವು ಸ್ವತಃ ತಾವು ಬಂದು ತನಿಖೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಮಾನವ ಹಕ್ಕುಗಳಿಗೆ ಅರ್ಜಿ ಬರೆದ್ರೆ ಅದನ್ನ ಕಳ್ಸಿ ಕೊಡೋದು IG level, DG IG level ಅಲ್ಲಿ ಅಥವಾ SP ಲೆವೆಲ್ಗೆ ತನಿಖೆ ಮಾಡ್ಲಿಕ್ಕೆ ಕಳಿಸ್ತಾರೆ. ಹಾಗಾಗಿ ನಾವೇನ್ ಬರ್ದಿದ್ದೀವಿ ಅಂದ್ರೆ ಸ್ವತಃ ತಾವೇ ಬಂದು ಈ ತನಿಖೆಯ ಪ್ರಕರಣದ ತನಿಖೆ ನಡೆಸಬೇಕು ಅನ್ನುವಂತ ವಿಷಯವನ್ನು ಅವರಿಗೆ ತಿಳಿಸಿದ್ದೇವೆ. ಯಾಕೆಂದ್ರೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಅದನ್ನ ಅವರು ಅರ್ಥ ಮಾಡ್ತಾರೆ.
ಈ ಮಾನವ ಹಕ್ಕು ಆಯೋಗಗಳಿಗೆ ಇವರಿಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ, ಅಥವಾ ಇವರಿಗೆ ಸಿಬ್ಬಂದಿಗಳ ಕೊರತೆ ಇದೆ, ಅಥವಾ ಇನ್ಯಾವುದೋ ಬೇಕಾದ ವಸ್ತುಗಳ ಕೊರತೆ ಇದೆ, ಅಥವಾ ತನಿಖೆಗೆ ಸಂಬಂಧಪಟ್ಟ ವ್ಯವಸ್ಥೆಗಳಿಲ್ಲ ಅಂತ ಹೇಳಿದ್ರೆ ಅದನ್ನ ನಡೆಸೋದಾದ್ರೂ ಯಾಕೆ? ಆ ಮಾನವ ಹಕ್ಕು ಆಯೋಗಗಳು ನಡೆಸೋದಾದ್ರೂ ಯಾಕೆ? ಸುಮ್ಮನೆ ನಾಲ್ಕು ಜನಕ್ಕೆ ತೆರಿಗೆ ಹಣ.
ನಿಜವಾಗ್ಲೂ ನಾವು ಕಂಡಂತೆ ಮಾನವ ಹಕ್ಕು ಆಯೋಗದಿಂದ ಯಾವುದೇ ಜನರಿಗೆ ನ್ಯಾಯ ಸಿಕ್ಕದಂತ ಉದಾಹರಣೆ ಇಲ್ಲ. ಇದು ಸ್ಪಷ್ಟತೆ ಇರ್ಲಿ. ಯಾಕೆಂತ ಹೇಳಿದ್ರೆ ಮಾನವ ಹಕ್ಕು ಅಂದ ಕೂಡಲೇ ನಾನು ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಮಾತಾಡಿದ್ದನ್ನೆಲ್ಲ ನೋಡಿದೆ, ಮಾನವ ಹಕ್ಕು ಆಯೋಗ ಹಾಗೆ ಹೀಗೆ, ಖಂಡಿತವಾಗಿ ಸತ್ಯ ಇದೆ. ಆದ್ರೆ ಅವರಿಗೆ ಅವರು ಮಾಡಿದಂತ ಯಾವ ಕೆಲಸನೂ ಇಲ್ಲ. ಎಲ್ಲ 100ರಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಡು ನಾವು ಮಾಡಿದ್ದೇವೆ ಮಾಡಿದ್ದೇವೆ ಅಂತ ಹೇಳ್ತಾರೆ. ಮತ್ತೆ ಇಂಥ ಒಂದು ಪ್ರಕರಣ ಬಂದಾಗ ಒಂದು ಸಂಬಂಧಪಟ್ಟ ಅಲ್ಲಿಯ ಐಜಿಗೆ ಪತ್ರ ಬರೀತಾರೆ, ನೋಡಿ ಇಂಥ ಒಂದು ಪ್ರಕರಣ ಆಗಿದೆ ನೋಡಿ ಅಂತ. ಆದ್ರೆ ಇಂಥ ದೊಡ್ಡ ಪ್ರಕರಣ ಆದ್ರೂ ಕೂಡ ಇಡೀ ದೇಶವೇ ತಲ್ಲಣ ಆಗಿದೆ ಈ ಪ್ರಕರಣವನ್ನು ನೋಡಿ, ಇಡೀ ದೇಶವೇ ತಲ್ಲಣದಲ್ಲಿದೆ. ಆದ್ರೆ ಮಾನವ ಹಕ್ಕು ಆಯೋಗ ಸುಮ್ನೆ ಕೂತಿದೆ, ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಸರಿ,
ಆದ್ರೆ ಅದ್ರ ಮಟ್ಟಿಗೆ ಮಹಿಳಾ ಆಯೋಗ ಆದ್ರೂ ಕೂಡ ಕೆಲಸ ಮಾಡಿದೆ. ಮಹಿಳಾ ಆಯೋಗ ಇತಿಮಿತಿ ಇದೆ, ಆದ್ರೂ ಕೂಡ ಅವರು ಇಷ್ಟೊಂದು ಕೆಲಸ ಮಾಡಿದ್ದಾರೆ. ಆದ್ರೆ ಮಾನವ ಹಕ್ಕು ಆಯೋಗ ಎಲ್ಲಿ ಸತ್ತಿದೆ? ಬರ್ಬೇಕಲ್ಲ ಅವರು, ಅವರು ಅವರ ಕೆಲಸವನ್ನು ಮಾಡ್ಬೇಕಲ್ಲ.
ನಿದ್ದೆ ಕಣ್ಣಲ್ಲಿದೆ, ಚಾಪೆ ಹಾಕೊಂಡು ಮಲ್ಕೊಂಡಿದೆ ಅನ್ಸುತ್ತೆ, ನಿದ್ದೆ ಕಣ್ಣಲ್ಲಿದೆ ರಾಜ್ಯ ಮಾನವ ಹಕ್ಕು ಆಯೋಗ.
ಮಾನವ ಹಕ್ಕು ಆಯೋಗಕ್ಕಾಗಿ ವ್ಯಯ ಮಾಡ್ತಾ ಇದೆ. ಮಾನವ ಹಕ್ಕು ಆಯೋಗಕ್ಕಾಗಿ ಸರ್ಕಾರ ಕೋಟಿ ಕೋಟಿ ಹಣ ವ್ಯಯ ಮಾಡ್ತಾ ಇದೆ. ಆದ್ರೆ ಇವರು ಅದಕ್ಕೆ ಒಂದ್ ಸ್ವಲ್ಪ ಕಿಂಚಿತ್ತು ಕೂಡ ಗೌರವ ಕೊಡ್ತಾ ಇಲ್ಲ ಮಾನವ ಹಕ್ಕು ಆಯೋಗ. ಇಂಥ ಒಂದು ದೊಡ್ಡ ಸಮಸ್ಯೆ ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ನಾಚಿಕೆ ಆಗ್ಬೇಕು ಇಂಥ ಒಂದು ಸಂಸ್ಥೆಗೆ.
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ? ಸಮಯದ ಅಭಾವ ಇರೋದ್ರಿಂದ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ SIT ತನಿಖೆಯಿಂದ ಬಹಳಷ್ಟು ಸತ್ಯ ಹೊರಬರ್ಬೇಕಾಗಿದೆ ಸರ್ಕಾರಕ್ಕೆ. ಮತ್ತು ಇದನ್ನ ಈ SIT ತನಿಖೆ ಮಾಡ್ಲಿಕ್ಕೆ ಶ್ರಮಿಸಿದಂತ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಾಗಲಕ್ಷ್ಮಿ ಬಾಯಿ ಅವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ದಕ್ಷ ಅಧಿಕಾರಿಗಳನ್ನು ಒಳಗೊಂಡ ಒಂದು ತನಿಖಾ ತಂಡ ನಿಯೋಜನೆ ಆಗಿದೆ. ಆದ್ರೆ ಅದರಲ್ಲೂ ಕೂಡ ಅಪಸ್ವರಗಳು ಬಂದು ನಾವು ಬರುವುದಿಲ್ಲ ಅನ್ನುವಂತ ಹೇಳಿಕೆಯನ್ನು ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ. ಆದ್ರೆ ಒಳ್ಳೆ ಅಧಿಕಾರಿಗಳಿದ್ರು, ಅವ್ರು ಬಂದ್ರೆ ಇನ್ನೂ ಕೂಡ ಈ ಒಂದು ತನಿಖೆಗೆ ಬಲ ಆಗ್ತಿತ್ತು ಅಂತ ನಮ್ಮ ಅನಿಸಿಕೆ. ಆದ್ರೂ ಕೂಡ ಇದ್ರ ಜೊತೆ ಒಳ್ಳೊಳ್ಳೆ ಅಧಿಕಾರಿಗಳನ್ನು ಸೇರ್ಸ್ಕೊಂಡು ತನಿಖೆ ಆದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಸತ್ತಂತ ಅದೆಷ್ಟೋ ಆತ್ಮಗಳಿಗೆ ನ್ಯಾಯ ಸಿಗ್ತದೆ. ಮತ್ತೆ ಇಡೀ ಧರ್ಮಸ್ಥಳ ದೇವಸ್ಥಾನಕ್ಕೆ ಅಂಟಿರುವಂತ ಒಂದು ಕಳಂಕ ಕೂಡ ತಪ್ತದೆ. ಹಾಗಾಗಿ ಶೀಘ್ರಗತಿಯಲ್ಲಿ ಒಳ್ಳೆ ರೀತಿಯಲ್ಲಿ ತನಿಖೆ ಆಗ್ಲಿ ಅಂತ ನನ್ನ ಅನಿಸಿಕೆ.
ಆಗ್ಲಿ, ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ರಿ. ದಯವಿಟ್ಟು ಮಾನವ ಹಕ್ಕು ಆಯೋಗ, ಕರ್ನಾಟಕ ರಾಜ್ಯ ಮಾನವ ಹಕ್ಕು ಆಯೋಗ ಎಚ್ಚರಗೊಳ್ಬೇಕು. ಇಷ್ಟೊತ್ತರೆಗೆ ನಮ್ಮ ಅತಿಥಿ ದಿನೇಶ್ ಗಾಣಿಗ ಅವರು ಅದನ್ನೇ ಹೇಳ್ತಾ ಹೋದ್ರು. ಅವರು ಸಹ ಒಬ್ಬರು ಮಾನವ ಹಕ್ಕು ಹೋರಾಟಗಾರರು. ನಮ್ಮದು ಸಹ ಒಂದು ಮಾನವ ಹಕ್ಕು ಮಾಧ್ಯಮ. ನಾವೇ ಕೂತ್ಕೊಂಡು ನಿಮಗೆ ಬೈಯುವಂತ ಪರಿಸ್ಥಿತಿ ಬಂದಿದೆ. ಎಲ್ಲರೂ ನೂರಾರು ಜನ ಪ್ರಶ್ನೆಯನ್ನ ಕೇಳ್ತಾರೆ, ಎಲ್ಲಿ ಹೋಗಿದ್ದೀರಾ ಮಾನವ ಹಕ್ಕು, ಎಲ್ಲಿ ಹೋಗಿದ್ದೀರಾ ಮಾನವ ಹಕ್ಕು. ಇಂಥ ಸಮಯದಲ್ಲಿಯೂ ಸಹ ನೀವು ಮಾತಾಡಿಲ್ಲ ಅಂದ್ರೆ ಎಲ್ಲಿಂದ ಮಾನವ ಹಕ್ಕಿಗೆ ಜನ ಮರ್ಯಾದೆ ಕೊಡ್ತಾರೆ? ಎಲ್ಲ ಮಾಧ್ಯಮದವರು ಹಿಡ್ಕೊಂಡು ಬೈಯೋದೆ. ಈ ರೀತಿ ಮಾಡಿದ್ರೆ, ಈ ರೀತಿ ನಿದ್ದೆ ಕಣ್ಣಲ್ಲಿದ್ರೆ ಯಾರು ನೀವು ಸುಮ್ಮನೆ ಇರ್ತಾರೆ? ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಇನ್ನೂ ಸಮಯ ಕಾಲ ಮಿಂಚಿಲ್ಲ, ಇನ್ನಾದ್ರೂ ಎಚ್ಚೆತ್ಕೊಂಡು ನಿಮ್ಮ ಇತಿಮಿತಿಯಲ್ಲಿ ಏನು ಕೆಲಸ ಮಾಡೋಕ್ಕಾಗತ್ತೆ, ಒಂದು ಅಟ್ಲೀಸ್ಟ್ ಒಂದು ಪತ್ರವಾದರೂ ಬರೀರಿ. ಯಾವುದಾದ್ರೂ ಇಂಥ ಒಂದು ಪ್ರಕರಣ ಆದಾಗ ಒಂದು ಒಂದು ಸಂದೇಶವನ್ನಾದರೂ ಜನಕ್ಕೆ ಕಳಿಸಿ, ಸರ್ಕಾರದ ಗಮನವನ್ನಾದರೂ ಸೆಳೀರಿ, ಇಂಥ ಕೆಲಸವನ್ನಾದರೂ ಮಾಡಿ. ಏನನ್ನು ಮಾಡ್ತಾ ಇಲ್ಲ. ದಿನೇಶ್ ಗಾಣಿಗ ಅವರೇ, ಸಾಕಷ್ಟು ಮಾತಾಡಿದ್ದೀರಿ.
ದಿನೇಶ್ ಗಾಣಿಗ ಅವರು ಮಾತಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಕಾರ್ಯಕ್ರಮ ನೋಡಿದ ಎಲ್ಲ ವೀಕ್ಷಕರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ನಿಮಗೂ ಸಹ ನಮಸ್ತೆ.
ನಮಸ್ಕಾರ.